ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಕೊಟ್ರೆ.
ಎರಡು ವಿಚಾರಗಳನ್ನು ಇವತ್ತು ಚರ್ಚೆಗೆ ತೆಗೆದುಕೊಳ್ತಾ ಇರೋದು. ಮೊದಲನೇದಾಗಿ ರಾಜಸ್ಥಾನದ ರಾಜಕೀಯ ಬೆಳವಣಿಗೆ. ಕಾಂಗ್ರೆಸ್ಗೆ ಕಡೆಗೂ ಬುದ್ಧಿ ಬರಲ್ಲ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಈ ಬೆಳವಣಿಗೆಯಲ್ಲಿ ಕಾಣಿಸ್ತಾ ಇದೆ ಅನ್ಸುತ್ತಲ್ವಾ?
ಒಂದು, ಕಾಂಗ್ರೆಸ್ ವರಿಷ್ಠರು ಅನ್ನೋರು ಇಲ್ಲ ಅನ್ನೋದು. ಒಂಥ ವರಿಷ್ಠರು ಅಂತಿದ್ರೆ ಅವ್ರಿಗೆ ಬುದ್ಧಿ ಇದ್ದಂತೆ ನನಗಂತೂ ಕಾಣ್ತಾ ಇಲ್ಲ. ಯಾಕೆಂತಂದರೆ ಯುವ ನಾಯಕತ್ವವನ್ನು ಅವರು ತಿರಸ್ಕರಿಸುತ್ತಿರುವಂಥ ರೀತಿ, ಅದಕ್ಕೆ ಅವರು ಕಳೆದುಕೊಳ್ತಾ ಇರೋದು. ಎಲ್ಲ ರಾಜ್ಯಗಳಲ್ಲೂ ಕೂಡ ಯುವಕರನ್ನು ತಿರಸ್ಕರಿಸ್ತಾ ವಯಸ್ಸಾದವರಿಗೆ ಮಣೆ ಹಾಕ್ತಾ ಕಾಂಗ್ರೆಸ್ ಇನ್ನಷ್ಟು ದುರ್ಬಲವಾಗಿದೆ ಅನ್ನೋದಕ್ಕೆ ಯಾವುದೋ ಅನುಮಾನ ಬೇಡ. ರಾಜಸ್ಥಾನದಲ್ಲಿ, ಈ ರಾಜಸ್ಥಾನದ ರಾಜಕೀಯಕ್ಕೆ ಬರೋಣ. ಅಶೋಕ್ ಗೆಹ್ಲೋತ್ ಅವರ ನಾಯಕತ್ವದಲ್ಲಿ ಎರಡು ಸಾವಿರದ ಹದಿಮೂರು ಹನ್ ಹದಿಮೂರು ಹನ್ನೆರಡರ ಏನು ಚುನಾವಣೆ ನಡೀತು, ಇಪ್ಪತ್ತೊಂದು ಸೀಟ್ ಬಂದಿತ್ತು. ಅದೇ ಪೈಲಟ್ ಅವರ ನಾಯಕತ್ವದಲ್ಲಿ ನೂರು ಏಳು ಸೀಟ್ಗಳು ಬಂದು, ಅದು ವ್ಯತ್ಯಾಸ. ಆದರೆ ಅವರನ್ನು ಪಕ್ಕಕ್ಕೆ ಸರಿಸಿ ಉಪಮುಖ್ಯಮಂತ್ರಿ ಏನೋ ಮಾಡಲಾಯಿತು, ಅಜ್ಜನಂತದ್ದು ಕೂಡಿಸಿದ್ರು. ಮಧ್ಯಪ್ರದೇಶದಲ್ಲಿ ಇದಕ್ಕೀಗಾಗಲೇ the paid price ಅಲ್ವಾ, ಜ್ಯೋತಿರಾದಿತ್ಯ ಸಿಂಧ್ಯಾ ಕಳ್ಕೊಂಡ್ರು, ಈಗ ಪೈಲಟನ್ನು ಕಳ್ಕೊತಿದ್ದಾರೆ. ಇನ್ನು ದೇವರ ಮುಂಬೈದಲ್ಲಿ, ಮಹಾರಾಷ್ಟ್ರದಲ್ಲಿ ಆ ಹುಡುಗ ಅವನು. So Congress has lost everything. ಮತ್ತು ಕಾಂಗ್ರೆಸ್ಸನ್ನು ಸೋಲ್ಸೋದಕ್ಕೆ, ನಾಶಪಡಿಸೋದಕ್ಕೆ, ಕಾಂಗ್ರೆಸ್ ಮುಕ್ತ ಭಾರತ ಮಾಡೋದಕ್ಕೆ ಮೋದಿ ಹೊರಟೆ ಬೇಕಾಗಿಲ್ಲ, ಇವರೇ ಮಾಡ್ಕೊಳ್ಳೋ ಲಕ್ಷಣ ಕಾಣ್ತಿವೆ. ಕಾಂಗ್ರೆಸ್ ಔಟ್ಡೇಟೆಡ್ ಆಗಿದೆ, ಅವರ ಆಲೋಚನೆ ಏನಿದೆ ಅದು ಔಟ್ಡೇಟೆಡ್ ಆಗಿದೆ. ಅವರಿಗೊಂದು ಸೋನಿಯಾ ಗಾಂಧಿಗೆ ವಯಸ್ಸಾಗಿದೆ, ಅವ್ರ ಸುತ್ತಮುತ್ತಲು ಎಲ್ಲ ಕಳ್ಳರು ಸುಳ್ಳರು ಅಯೋಗ್ಯರು ಸೇರ್ಕೊಂಡಿದ್ದಾರೆ. ಅವ್ರಿಗೆ ಇವತ್ತಿನ ರಾಜಕಾರಣ ಅರ್ಥ ಆಗುತ್ತೆ ಅಂತಲೇ ನನಗೆ ಅನಿಸ್ತಾ ಇಲ್ಲ. ಸೊ ಅದ್ರ ಜೊತೆಗೆ ಅವ್ರು ಮಾಡ್ತಾ ಇರೋದು ಮಹಾನ್ ಒಂದು ಹಿಸ್ಟಾರಿಕಲ್ ಬ್ಲಂಡರ್ ಅಂತ ನನಗೆ ಅನಿಸುತ್ತೆ. ಯಾವತ್ತೂ ಹೊಸ ನಾಯಕತ್ವ ಬೆಳೆಯೋದಕ್ಕೆ ಅವಕಾಶ ಕೊಡಬೇಕು, ಹೊಸಬರಿಗೆ ಅವಕಾಶ ಕೊಟ್ಬಿಟ್ಟು ಹಿರಿಯರು ಮಾರ್ಗದರ್ಶನ ಮಾಡ್ತಿರಬೇಕು. ಇದು ಕಾಣ್ತಾನೇ ಇಲ್ಲ. ಅಶೋಕ್ ಗೆಹ್ಲೋತ್ ಯಾಕೆ ಬೇಕಿತ್ತು? He should have resigned and get out. ಅವನ ರಾಜಕೀಯ ಅದಕ್ಕೆ ಜೊತೆಗೆ ಅವ್ನು ಎಂಥ ಮೂರ್ಖ ಅಂತ ಅಂದರೆ, ಲೇಟೆಸ್ಟು ಯಾಕೆ ಸಿಟ್ಟು ಬರೋದಕ್ಕೆ ಕಾರಣ ಏನು ಪೈಲಟ್ಗೆ ಅನ್ನೋದು ಭಾಳ ಮುಖ್ಯವಾದ್ದು. ಸೊ ಒಂದು ಎರಡು ಮೂರು ದಿನದ ಹಿಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೀತಾರೆ ಮುಖ್ಯಮಂತ್ರಿಗಳು. ಕರೆದುಬಿಟ್ಟು ಹೇಳ್ತಾರೆ, ದಿಸ್ ಒಂದು ಹಾರ್ಸ್ ಟ್ರೇಡಿಂಗ್ ನಡೀತಾ ಇದೆ, ಹತ್ತರಿಂದ ಹದಿನೈದು ಕೋಟಿ ರೂಪಾಯಿ ಆಫರ್ ಮಾಡ್ತಿದೆ, ಅದು ನಿಜ ಇರ್ಬೋದು. ಆದರೆ ಈ ಹಾರ್ಸ್ ಟ್ರೇಡಿಂಗನ್ನು ನಡೀತಾ ಇಲ್ಲ ಅನ್ನೋ ಪತ್ತೆ ಮಾಡೋದನ್ನು ಪೊಲೀಸರಿಗೆ ವಹಿಸ್ತಾರೆ ಅವರು, ಸಿ ಒ ಡಿಗೆ, ರಾಜಸ್ಥಾನ್ ಸಿ ಒ ಡಿಗೆ ವಹಿಸ್ತಾರೆ. ಸಿ ಒ ಡಿ ಉಪಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಡುತ್ತೆ, ನೀವು ಬಂದು ಮಾತು. ಅದು ಸಂಪೂರ್ಣವಾಗಿ ಇಡೀ ರಾಜಸ್ಥಾನದ ರಾಜಕಾರಣದಲ್ಲಿ ತಲ್ಲಣವನ್ನು ಉಂಟು ಮಾಡಿದ್ದು. ಇವತ್ತು ನನಗೆ ನೋಟಿಸ್ ಕೊಡ್ತಾರೆ, ನಾನು ಉಪಮುಖ್ಯಮಂತ್ರಿ, ನಾನಿಲ್ಲಿ ಈ ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿದ್ದೀನಿ, ನನಗೆ ನೋಟಿಸ್ ಕೊಡ್ತಾರೆ ಇವರು ಅಂತಂದರೆ ಇನ್ನೇನಾಗುತ್ತೆ? ಆ ಸಿಟ್ಟು ಬಂದು ಅವರು ಡೆಲ್ಲಿಗೆ ಹೋಗಿದ್ದು. ಡೆಲ್ಲಿಗೆ ಹೋದ್ಮೇಲೆ ಮಾಧ್ಯಮಗಳೆಲ್ಲ ಶುರು ಮಾಡ್ಕೊಂಡು, ಯೋ ಬಿ ಜೆ ಪಿ ಸೇರಿಬಿಡ್ತಾನೆ ಅಂತ. But today morning in a press conference he said, I am not going to join B J P, ನಾನು ಬಿ ಜೆ ಪಿಗೆ ಹೋಗಲ್ಲ, ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ತೀನಿ. ಇವ್ರು ನೋಡ್ತಾರೆ ಇಲ್ಲ ಗೊತ್ತಿಲ್ಲ. ಇವರು ದೊಡ್ಡ ಮಹಾರಾಜರು, ಈ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರು ನೋಡೋಕ್ಕೆ ಆಗಲ್ಲ. ನೀವು ದಿನಗಟ್ಟಲೆ ಕಾಯಬೇಕು, ಅವ್ರ ನಾಯಿಗೆ ಬಿಸ್ಕಿಟ್ ಹಾಕಬೇಕು, ಸುತ್ತಮುತ್ತಲಿರೋರು ಬಿಸ್ಕಿಟ್ ಹಾಕಬೇಕು. It's A democratic country. ರಾಜಕೀಯ ಪಕ್ಷಗಳು ಈ ರೀತಿ ನಡೆಸ್ಬಿಟ್ಟೆ ಮುಳುಗೋಗ್ತಿದ್ದಾರೆ ಅವರು. ಅವ್ರು ತಾವು ಏನು ಬ್ಲಂಡರ್ ಮಾಡ್ತಿದ್ವಿ ಅಂತ ಕಾಮನ್ ಸೆನ್ಸ್ ಸೋನಿಯಾ ಗಾಂಧಿಗೋ ರಾಹುಲ್ ಗಾಂಧಿಗೋ ಅಹಮದ್ ಪಟೇಲ್ಗೋ ಸುತ್ತಮುತ್ತಲು ಇರುವಂಥ ಬಲ್ಲ ಅಲ್ಲಾಡ್ಸ್ಕೊಂಡಿರ್ತಾವಲ್ಲ, ಅವ್ರಿಗೆ ಅರ್ಥ ಆಗ್ತಿಲ್ಲ. ನೀವು ಕರೆದ ಮಾತನಾಡೋದಕ್ಕೆ ಜ್ಯೋತಿರಾಜ್ ಸಿಂಧಿಯಾ ಮಾತೇ ಆಡಿಲ್ಲ. ಜ್ಯೋತಿರಾಜ್ ಸಿಂಧಿಯಾ ಪೈಲಟ್ ಇಬ್ಬರು ಕೂಡ ರಾಹುಲ್ ಗಾಂಧಿಗೆ ಅಷ್ಟತ್ರ ಇದ್ದವರು, ಒಂದೇ ಚಡ್ಡಿ ಹಾಕಳ ಜಾ ಲೆವೆಲಲ್ಲಿ ಇದ್ದವರು. ಅಟ್ಲೀಸ್ಟ್ ಕರೆದ ಮಾತನಾಡೋದು ಬೇಡವ ನೀವು? ರಾಜಕೀಯ ಪಕ್ಷದಲ್ಲಿರುವವರು ನಿಮಗೆ ನಿಮ್ಗೆ ಯೋಗ್ಯತೆ ಇದೆಯಾ ನಿಮಗೆ? ಅವನು ಬಂದು ಕಾಯ್ತಿದ್ದಾನೆ, ಇನ್ನು ಯಾರ ಹತ್ರ ಬಿಡ್ತಾರೆ ಹೋಗಿ ಮಾತಾಡಯ್ಯ ಅಂತ. ಇವರು ದೊಡ್ಡ ಮಹಾನ್ ಮಹಾರಾಜರುಗಳು, ಹಳೆ ಮಹಾರಾಜರಿಗೆ ಹಂಗೇನೆ ನೀವು. ಇನ್ನೂ ರಾಜ ಸಂಸ್ಕೃತಿ ನಿಮಗೆ, ನೀವು ನೋಡೋದಕ್ಕೆ ಕಾಯಬೇಕು. ನಿಮ್ಮ ಮನೆಗೆ ಹೋಗ್ಬಿಟ್ಟು ಎದುರುಗಡೆ ಬ ನಾಯಕ ಆದಾಗ ಕಾಯ್ತಾರೆ ಅವರು. No, so that is the situation. Congress high command is responsible for.
Congress ತನ್ನ ಇಂಥ ವರ್ತನೆಯಿಂದ ಒಂದು ಬಿಜೆಪಿಯ ವಿರುದ್ಧ ಮಾತನಾಡುವ, ಅದರ ಡೆಮೊಕ್ರೆಟಿಕ್ಗೆ ವಿರುದ್ಧವಾದ ಅದರ ಯಾವುದೇ ನಡೆಯನ್ನು ಪ್ರಶ್ನಿಸುವ ನೈತಿಕ ಹಕ್ಕು ಕೂಡ ಇದು ಕಳ್ಕೊಂಡಿದೆ ಕಾಂಗ್ರೆಸ್. ಇನ್ನೊಂದು, ತನ್ನನ್ನೇ ತಾನು ಪೂರ್ತಿ ವಿನಾಶದತ್ತ, ಯಾಕಂದ್ರೆ ಯುವ ನಾಯಕತ್ವವನ್ನು ತಿರಸ್ಕರಿಸುವ ಮೂಲಕ ಆಗುವ ಫಲಿತಾಂಶ ಅದು ಮಾತ್ರ ಅನ್ಸುತ್ತೆ.
ನೋ, ನನಗೆ ನಮ್ಮಂಥವ್ರಿಗಿರುವ ಸಿಟ್ಟು ಬೇಸರ ಏನು ಗೊತ್ತಾ ಗೌಡ್ರೆ, ಭಾರತದ ಜನತಂತ್ರ ದುರ್ಬಲಗೊಳ್ಳುತ್ತಿದೆ ಅಂತ. ಯಾಕೆಂದರೆ ಈಗಲೇ ಬಿ ಜೆ ಪಿಯನ್ನು ಮೋದಿಯನ್ನು ಪ್ರಶ್ನಿಸುವವರು ಇಲ್ಲ ಅಲ್ವಾ? ಪ್ರಬಲವಾದ ಪ್ರತಿಪಕ್ಷ ಇಲ್ಲದಿದ್ದರೆ ಮೊದಲೇ ಇವರು ಸರ್ವಾಧಿಕಾರಿಗಳು ಇನ್ನಷ್ಟು ಸರ್ವಾಧಿಕಾರಿಗಳಾಗ್ತಾರೆ. ಆ ಕಾರಣಕ್ಕೆ ಕಾಂಗ್ರೆಸ್ ಬೇಕಿದ್ರೆ ಕಾಂಗ್ರೆಸ್ ನಾಶ ಆಗೋದ್ರೆ ನಮಗೇನು ಬೇಕಾಗಿರಲ್ಲ. ಇನ್ನೊಂದು ಪ್ರಬಲವಾದ ಪ್ರತಿಪಕ್ಷ ಇದ್ದರೆ ಕಾಂಗ್ರೆಸ್ ಮುಳುಗೇ ಹೋಗಲಿ ಅಂತಿದ್ದು, ನಾವೇನು ಅದಕ್ಕೆ ತಲೆ ಕೆಡಿಸ್ಕೊತಿರ್ಲಿಲ್ಲ. ಅದು ಕೌಟುಂಬಿಕ ರಾಜಕಾರಣ, ಅದು ನಾಶದಂಚಿಗೆ ಬಂದಿದೆ, ಡೆಮೊಕ್ರೆಟಿಕ್ ವ್ಯಾಲ್ಯೂಸ್ ಇಲ್ಲ, ಡೆಮೊಕ್ರಸಿ ಗೊತ್ತಿಲ್ಲ. ಆದರೆ ಈ ಕೋಮುವಾದವನ್ನು ವಿರೋಧ ಮಾಡೋದು ಕಾಂಗ್ರೆಸ್ ಬೇಕು, ಕಾಂಗ್ರೆಸ್ ಕೋಮುವಾದಿ ಅಲ್ಲ ಅನ್ನುವ ಕಾರಣಕ್ಕಾಗಿ ಸಪೋರ್ಟ್ ಮಾಡಬೇಕಾಗಿದೆ.
ಆದರೆ ಈ ಕಾಂಗ್ರೆಸ್ ವರ್ತನೆ ಏನಿದೆ, ಅವರು ಜೀವಂತವಾಗಿರುವಂಥ ವರ್ತನೆ ಅಂತ ನನಗನ್ಸೋದೇ ಇಲ್ಲ. ಕಾಂಗ್ರೆಸ್ ಲಾಸ್ಟ್, ಎಲ್ಲವನ್ನ ಕಳೆದುಕೊಂಡಿದೆ. ಆ ಕಾಂಗ್ರೆಸ್ ಇವತ್ತಿನ ಸ್ಥಿತಿಗೆ ಬರುವುದಕ್ಕೆ ನೆಹರು ಕುಟುಂಬ, ಸೋನಿಯಾ ಗಾಂಧಿನೇ ಕಾರಣ. ಸೊ ಈಗ ನಾಶ ಆಗೋದಕ್ಕೂ ಅವರೇ ಕಾರಣ ಆಗ್ತಿದ್ದಾರೆ ಅಂತ. ಅವರು ಅವ್ರು ನಾಶ ಆಗೋದು ಹೋಗ್ಲಿ, ದೇಶ ನಾಶ ಆಗ್ತಿದೆಯಲ್ಲಪ್ಪ, ಅದಕ್ಕೇನು ಮಾಡೋಣ ನಾವು? ಅದನ್ನು ಪ್ರಶ್ನೆ ಮಾಡುವವರು ಯಾರು? ಯಾಕಂದರೆ ಆಂತರಿಕ ಜನತಂತ್ರ ಅನ್ನೋದು ಕಾಂಗ್ರೆಸ್ನಲ್ಲಿ ಇಲ್ಲವೇ ಇಲ್ಲ. ಇಂದಿರಾ ಗಾಂಧಿ ಕಾಲದಲ್ಲೇ ಜ ಆಂತರಿಕ ಜನತಂತ್ರ ನಾಶ ಆಯಿತು. ಸ್ವಾತಂತ್ರ್ಯ ನಂತರ ನೆಹರು ಆಯ್ಕೆಯ ಸಂದರ್ಭದಲ್ಲೇ ಗಾಂಧಿ ಇಂಟರ್ಫಿಯರಿಂದ ಆವಾಗ ಜನತಾಂತ್ರಿಕವಾಗಿ ನೆಹರು ಆಯ್ಕೆ ಆಗಿಲ್ಲ ಅನ್ನುವ ವಾದ ಇದೆ. ಯಾಕಂದರೆ ಎಲ್ಲ ಪಿ ಸಿ ಸಿ ಪ್ರೆಸಿಡೆಂಟ್ರು ಭಾಳಷ್ಟು ಜನ ಸರ್ದಾರ್ ಪಟೇಲರನ್ನ ಆಯ್ಕೆ ಮಾಡಿದರು. ಅವತ್ತು ಪ್ರಾರಂಭವಾದ ಜನತಂತ್ರದ ಕಗ್ಗೊಲೆಯ ಇತಿಹಾಸ ಇವತ್ತು ಈ ಹಂತಕ್ಕೆ ಬಂದು ನಿಂತಿದೆ. ಸೊ ಈಗ ರಾಜಸ್ಥಾನವನ್ನು ಅವರು ಕಳೆದುಕೊಳ್ಳೋ ಹಂತದಲ್ಲಿದ್ದಾರೆ. ರಾಜಸ್ಥಾನ ಕಳ್ಕೊಂಡ್ರೆ ಅವ್ರಿಗೆ ಉಳಿಯೋದೇನು? ಯಾವ ಸ್ಟೇಟು? ಪಂಜಾಬು, ಛತ್ತೀಸ್ಗಢನ ಯಾವುದು, ಎರಡು ಸ್ಟೇಟ್ಗಳಷ್ಟೇ. ಎಲ್ಲವನ್ನ ಕಳೆದುಕೊಂಡು ಅವರು ಎದುರು ಹೋಗ್ಬಿಟ್ಟು, you see I don't understand. ಈ ಸೋನಿಯಾ ಗಾಂಧಿ ವಯಸ್ಸಾಗಿದೆ ಪಾಪ, ಅವಳಿಗೆ ಅರ್ಥ ಆಗಲ್ಲ. ಸೊ ಕಾಂಗ್ರೆಸ್ಸು ಹೊಸ ನಾಯಕತ್ವ, ಹೊಸ ಆಲೋಚನೆ ಬರೆದಿದ್ದರೆ it's gone to dogs.
ಇದು ನಿಜಕ್ಕೂ ತುಂಬ ಬೇಸರದ ಸಂಗತಿ. ಒಂದು ಪ್ರತಿಪಕ್ಷ, ಪ್ರಬಲ ಪ್ರತಿಪಕ್ಷವೇ ಇಲ್ಲದ ಸ್ಥಿತಿಗೆ ದೇಶ ತಲುಪುವಂಥದ್ದು, ದೇಶದ ಪ್ರಜಾಸತ್ತೆ ತಲುಪುವಂಥದ್ದು. ನಾವು ಚರ್ಚೆ ಮಾಡಬೇಕಾದ ಇನ್ನೊಂದು ವಿಚಾರ ಕರ್ನಾಟಕ ರಾಜ್ಯದ ಲಾಕ್ಡೌನ್ ವಿಚಾರಕ್ಕೆ ಸಂಬಂಧಪಟ್ಟಿದ್ದು. ಲಾಕ್ಡೌನ್ನಿಂದ ಕೊರೋನಾ ಸೋಂಕನ್ನು ತಡೆಗಟ್ಟುವ ಸಾಧ್ಯತೆ ಬಹಳ ಕಮ್ಮಿ ಅಂತ ಈಗಾಗಲೇ ಎಕ್ಸ್ಪರ್ಟ್ಗಳು ಹೇಳಿ ಆಗಿದೆ. ಅದು ಏನಾಗುತ್ತೆ, ಸ್ವಲ್ಪ ಪೋಸ್ಟ್ಪೋನ್ ಮಾಡುವುದು ಬಿಟ್ಟರೆ ಸೋಂಕಿತರ ಸಂಖ್ಯೆ ಕಡಿಮೆ ಆಗೋದಿಲ್ಲ. ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಕೂಡ ಇದೇ ನಿಲುವನ್ನು ಹೊಂದಿರುವಂಥವರು. ಅವರಿಗೆ ಲಾಕ್ಡೌನ್ ಇಷ್ಟ ಇರಲಿಲ್ಲ, ಆದರೂ ಕಡೆ ಗಳಿಗೆಯಲ್ಲಿ ಮೊನ್ನೆ ಲಾಕ್ಡೌನನ್ನು ಅವರು ಘೋಷಣೆ ಮಾಡಿದ್ರು. ಇದು ಅಂದರೆ ಇದರ ಒಳ ಸುಳಿಗಳು ಏನು?
ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಒಂದು ಈ ಒಂದು ರೋಗ, ಸಾಂಕ್ರಾಮಿಕ ರೋಗ ಹರಡಿದಂಥ ಸಂದರ್ಭದಲ್ಲಿ ಮಹತ್ವದ ತೀರ್ಮಾನಗಳನ್ನು ಯಾರು ತೆಗೆದುಕೋಬೇಕು ಅನ್ನೋದು, ಅದು ರಾಜಕೀಯ ನಿರ್ಧಾರ ಆಗಬೇಕಾ, ತಜ್ಞರ ನಿರ್ಧಾರ ಆಗಬೇಕಾ ಅನ್ನೋದೊಂದು ಭಾಳ ಮುಖ್ಯವಾದ ಪ್ರಶ್ನೆ ಇದೆ. ಸೊ ರಾಜಕೀಯ ಕಾರಣಗಳು ಇವ್ರಿಗೇನು ಗೊತ್ತು ಅನ್ನೋ ಪ್ರಶ್ನೆ ಇದೆ. ಇದು ಬಹುತೇಕ ಲಾಕ್ಡೌನ್ ಹಾಕೋದು, ಲಾಕ್ಡೌನ್ ತೆಗೆಯೋದು ಪ್ರತಿಯೊಂದು ಕೂಡ ರಾಜಕೀಯ ನಿರ್ಧಾರವನ್ನು ತೆಗೆದುಕೊತಿದ್ದಾರೆ ಹೊರತು ವೈದ್ಯರ ನಿರ್ಧಾರವನ್ನು ಇವರು ತೆಕ್ಕೊತಾ ಇಲ್ಲ. ಕೂತ್ಕೋತಾರೆ ನಾಲ್ಕು ಜನ ಕ್ಯಾಬಿನೆಟ್, ಒಬ್ಬನು ಒಂದು ರೀತಿ ಹೇಳ್ತಾರೆ, ಬೆಂಗಳೂರು ಸಚಿವ ಒಂದು ಹೇಳ್ತಾನೆ, ಅವನಿಂದ ಏನೋ ಲಾಭ, ಇನ್ನೊಬ್ಬನು ಒಂದು ಹೇಳ್ತಾನೆ. ಎಂಥ ಅಯೋಗ್ಯ ಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ ಅಂದರೆ, ಇಂತಹ ಸಾವು ಬದುಕಿನ ನಡುವೆ ಇಡೀ ಸಮಾಜ ಹೋರಾಟ ಮಾಡ್ತಾ ಇರೋ ಸಂದರ್ಭದಲ್ಲಿ ಭ್ರಷ್ಟಾಚಾರದ ಮಾತು ಕೇಳಿಬರುತ್ತೆ. ಗೌಸ್, ಗ್ಲೌಸು, ಮುಖ ಗೌಸ್ ನಾವು ಏನು ಹೇಳ್ತೀವಿ ಅದು ಮಾಸ್ಕು, ಎಲ್ಲ ಖರೀದಿಯಲ್ಲೂ ಭ್ರಷ್ಟಾಚಾರಗಳು. ಕಾಸು ಹೊಡೋದಲ್ಲ, ಕೊನೆಗೆ ಹೇಳೋಕ್ಕಾದ್ರೆ ಆವಾಗ ರೇಟ್ ಇತ್ತು, ಒತ್ತಡ ಇತ್ತು ಅಂದರೆ ಇದು ಇದು ಎಂಥ ದುರಂತದ ಸಾವಿನಲ್ಲೂ ಕೂಡ ಲಾಭದ ದೃಷ್ಟಿ ಸರ್ಕಾರದ ಪ್ರಾರಂಭ ಆಗುತ್ತೆ. ಇದ್ರ ಬಗ್ಗೆ ತನಿಖೆ ಮಾಡ್ತೀನಿ ಅಂತ ಹೇಳುವ ಶಕ್ತಿ ಮುಖ್ಯಮಂತ್ರಿಗಿಲ್ಲ ಅಥವಾ ಮನಸ್ಸಿಲ್ಲ. ಇನ್ನೇನೋ ತನಿಖೆ ಮಾಡೋಕ್ಕೆ ಹೋಗ್ತಾರೆ, ಏನೋ ಮಾಡ್ತಾರೆ ಅಂತಂದರೆ ಆ ಸ್ಪೀಕರ್ಗೆ ಪರ ಯಾರು ಕೂತ್ಕೊಂಡು ಅದಕ್ಕೆ ಯಾವುದೋ ಒಂದು ಕಾರಣ ಕೊಟ್ಟು ತಡೆ ಬರ್ತಾರೆ ಅಲ್ವಾ? This is one part. ನಿರ್ವಹಣೆಯಲ್ಲಿ ರಸ್ತೆಯಲ್ಲಿ ಒಬ್ಬ ಯಾವ ಯು ಸಿ ಕರೋನಾ ಜಿ ಜಾಸ್ತಿ ಆಗಿ ಸೋಂಕು ಬಿದ್ದರೆ ಅವ್ನು ಎತ್ಕೊಂಡು ಹೋಗೋರಿಲ್ಲ, ರಸ್ತೆಯಲ್ಲಿ ಹೆಣ ಬೀಳ್ತೀವಿ, ಅದ್ರ ಬಗ್ಗೆ ಮಾತನಾಡೋರಿಲ್ಲ. ಯಾರೋ ರೋಗ ತಗಲ್ಬಿಟ್ಟು ಫೋನ್ ಮಾಡಿಬಿಟ್ಟು ಬಿ ಬಿ ಎಂ ಪಿಗೆ ಆಂಬ್ಯುಲೆನ್ಸ್ ಕಳಿಸ್ರಯ್ಯ ಅಂದರೆ ದಿನಗಟ್ಟಲೆ ಕಾಯಿಸಲಾಗುತ್ತೆ. ಈ ನಿಮ್ಮ ನಿರ್ವಹಣೆಯ ವೈಫಲ್ಯ ಏನಿದೆ ಇದನ್ನು ನೀವು ಲಾಕ್ಡೌನ್ ಮೂಲಕ ಸರಿಪಡಿಸೋಕ್ಕಾಗತ್ತೇನ್ರಿ? ನೀವು ಲಾಕ್ಡೌನ್ ಮಾಡಿದರೂ ಒಂದೇ, ಬಿಟ್ಟರು ಒಂದೇ ಪ್ರಸರಣ. ಯಾಕೆ ಅಂತ ಅಂದರೆ ನೀವು ಲಾಕ್ಡೌನ್ ಇದ್ದರೂ ಅಲ್ಲಿ ಜನ ಓಡಾಡ್ತಾರೆ, ಅವರು ಮುಖಕ್ಕೆ ಇದನ್ನ ಹಾಕೊಳ್ಳೋದಾದ್ರೆ ಸ್ಯಾನಿಟೈಸೇಷನ್ ಮಾಡಿದ್ರೆ ಸ್ಪ್ರೆಡ್ ಆಗೇ ಆಗ್ತದೆ. ಸ್ಪ್ರೆಡ್ ಮಾಡೋದು ತಡೆಯೋಕ್ಕಾಗಲ್ಲ ಅನ್ನೋದು it has been proved. So spread ಆದ ಸಂದರ್ಭದಲ್ಲಿ ಯಾವ ರೀತಿಯ ವೈದ್ಯಕೀಯ ಸೌಲಭ್ಯವನ್ನು ಒದಗಿಸಬೇಕು ಅನ್ನೋದೇನಿದೆ ಅದು ಬಹಳ ಮುಖ್ಯವಾದ್ದು, ಅದು ಸರ್ಕಾರ ಯೋಚನೆ ಮಾಡಬೇಕು. ಬಟ್ ಅದು ನನಗೆ ಕಾಣ್ತಾ ಇಲ್ಲ. ಸಂಪೂರ್ಣವಾಗಿ ಸರ್ಕಾರ ವಿಫಲ ಆಗಿದೆ. ಯಾರು ಯಾವ ಸಚಿವರ ಜವಾಬ್ದಾರಿ ಏನು ಅಂತ ಗೊತ್ತಿಲ್ಲ, ಒಬ್ಬೊಬ್ಬರು ಬೇಜವಾಬ್ದಾರಿಯಿಂದ ಹೇಳಿಕೆ ಕೊಡ್ತಾರೆ, ಆಯಿತಾ. ಈಗ ನೋಡಿ ಲೇಟೆಸ್ಟ್ ನೀವು ಯಾವ ಸಿಚುವೇಶನ್ ಬಂದಿದೆ ಅಂದರೆ, ಆ ಕಾಂಗ್ರೆಸ್ನವ್ರು ಹೋಗ್ಬಿಟ್ಟು ಆ ಡಿ ಕೆದ್ದು ಇದನ್ನು ಪದಗ್ರಹಣ ಮಾಡಿದ್ರಲ್ಲ, ಅದಾದಮೇಲೆ ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆಲ್ಲ ಹತ್ಕಡ್ತು ಅಲ್ವಾ. ಅಜಯ್ ಸಿಂಗಿಗೆ ಬಂದಿತ್ತು, ಈ ಕಾಂಗ್ರೆಸ್ನ ಡಾಕ್ಟರ್ ರಂಗನಾಥ್ ಬಂತು, ಯಾರ್ಯಾರಿಗೆ ಬಂತ ಗೊತ್ತಿಲ್ಲ. ಒಂದು ಕಡೆ ಕಾಂಗ್ರೆಸ್ನವರಿಗೆ ಕರೋನಾ ಹಿಡ್ಕೊಂಡಿದೆ, ಈ ಕಡೆ ಗೌರ್ಮೆಂಟ್ನಲ್ಲ ಸಿ ಎಮ್ ಕ್ವಾರಂಟೈನಲ್ಲಿದ್ದಾರೆ. ಅವರು ವೀಸಾ ಕಾಂಡೇಕರ್ ಅವರ ಯಯಾತಿ ಓದ್ತಿದ್ದಾರಂತೆ. ಯಾಕೆ ಯಯಾತಿನ ಆಯ್ಕೆ ಮಾಡ್ಕೊಂಡ್ರು ಅಂತ ಗೊತ್ತಿಲ್ಲ ಅಲ್ವಾ, ಗೊತ್ತಿಲ್ಲ ನನಗೆ. ಯಯಾತಿ ಭಾಳ ಮುಖ್ಯವಾದ ಸಮಸ್ಯೆ ಏನು ಹೇಳಿ
ಮುಪ್ಪಿನ ಮುಪ್ಪಿನ ಟೈಮಲ್ಲಿ ಮತ್ತೆ ಯವನಕ್ಕೆ ಕೇಳಿದ್ದು.
ಗೊತ್ತಿಲ್ಲ. ಓದ್ಲಿ ಪಾಪ, ಭಾಳ ಒಳ್ಳೆ ಕಾದಂಬರಿಗಳಲ್ಲಿ ಓದು. ಅದು ನಾನು ನೋಡ್ತಾ ಇದ್ದೆ ನಿನ್ನೆ ಯಾವುದೋ ಚಾನಲ್ಗಳಲ್ಲಿ, ನಮ್ಮ ಯಾಂಕರ್ಗಳಿಗೆ ಆ ಯಯಾತಿ ಕಾದಂಬರಿನೂ ಗೊತ್ತಿಲ್ಲ, ಯಯಾತಿ ಅನ್ನುವ ಪುಸ್ತಕವನ್ನು ಅಂತ ಯಾವನೋ ಮೇಜರ್ ಚಾನಲ್ ನಾಲ್ಕು ನನ್ನ ಮಕ್ಕಳು, ಇವ್ರಿಗೆ ಸಾಹಿತ್ಯ ಸಂಸ್ಕೃತಿ ಗಂಧ ಗಾಳಿ ಇಲ್ಲ, ಇವರೆಲ್ಲ ಕೂತ್ಕೊಂಡು ಅಡ್ವೈಸ್ ಮಾಡೋದು. ನನಗನ್ಸುತ್ತೆ ಸರ್ಕಾರ ಈ ರೀತಿ ಅರ್ಧ ದಾರಿ ತಪ್ಪೋದಕ್ಕೆ ಮಾಧ್ಯಮಗಳ ಪಾತ್ರ ಇದೆ. ನೀವು ಲಾಕ್ಡೌನ್ ಮಾಡಿದರೂ ಬೈತಾರೆ, ಲಾಕ್ಡೌನ್ ಮಾಡದಿದ್ದರೂ ಬೈತಾರೆ. ಲಾಕ್ಡೌನ್ ಮಾಡಿದರೆ ಬಡವರ ಸ್ಥಿತಿ ಏನಾಯಿತು, ದಿನಗೂಲಿ ಏನಾಯಿತು, ಈ ಸರ್ಕಾರಕ್ಕೆ ಬುದ್ಧಿ ಇದೆಯಾ ಅಂತಾರೆ.
ಆಯಿತಾ? ನೀವು ಲಾಕ್ಡೌನ್ ಮಾಡದೇ ಇದ್ದರೆ ಎಲ್ಲ ಕಡೆ ರೋಗ ಸ್ಪ್ರೆಡ್ ಆಗ್ತಿದೆ, ಮುಗೀತು ಕತೆ, ಸರ್ಕಾರಕ್ಕೆ ಬುದ್ಧಿ ಇದೆಯಾ ಅಂತ. ಇವರು ಈ ಮಾಧ್ಯಮಗಳ ಮಾತು ಕೇಳ್ಕೊಂಡು ಸರ್ಕಾರ ಮೂರ್ಖರಂತೆ ವರ್ತನೆ ಮಾಡ್ತಿದೆ ದಿನಕ್ಕೊಂತಿರ. ನಂತರ ಈ ಚಾನಲ್ಗಳೆಲ್ಲ ಬಂದ್ಬಿಟ್ಟು, ಓ ನಮ್ಮಲ್ಲೇ ಮೊದಲು ನಾವು ಹೇಳಿದ್ದಕ್ಕೆ ಸರ್ಕಾರ ಮಣೀತು, ನಾವು ಹೇಳಿದ್ದಕ್ಕೆ ಸರ್ಕಾರ ಮಾಡ್ತು ಅಂತ ಮಾಡೋದು ಬಿಗ್ ಇಂಪ್ಯಾಕ್ಟ್. ಅದನ್ನು ನೋಡ್ಬಿಟ್ಟು ಅವ್ರ ತಲೆ ಕೆಟ್ಬಿಟ್ಟು ದಿನಕ್ಕೊಂದು ತೀರ್ಮಾನ ತಗೋತಾರೆ. ಹುಚ್ಚರ ಸಂತೆ ಕಂಡ್ರೆ ಇದೊಂದು ಹುಚ್ಚರ ಸರ್ಕಾರ ಅನ್ನೋ ಲೆವೆಲ್ಲಿಗೆ ಆಗಿ ಹೋಗ್ಬಿಟ್ಟಿದೆ ಇದು. ಅವ್ರಿಗೆ ಒತ್ತಡ, ಮಾಧ್ಯಮಗಳ ಒತ್ತಡ. ಅಂದರೆ ಮಾಧ್ಯಮ ಅಂದ ತಕ್ಷಣ ಅದೊಂಥರ ಸಮಾಜದ ಪ್ರತಿನಿಧಿ ಅನ್ನುವ ಕಲ್ಪನೆ ಇದೆ, ತಪ್ಪು ಅಂತ ಹೇಳ್ತಿಲ್ಲ ನಾನು. ಬಟ್ ಈ ಮಾಧ್ಯಮದವ್ರಿಗೆ ಬುದ್ಧಿ ತಲೆ ಏನು ಬೇಡವೇನ್ರಿ? ಒಟ್ಟಾರೆ ಈ ವ್ಯವಸ್ಥೆಯಲ್ಲಿ ನೋಡಿದ್ರೆ ಯಾರಿಗೂ ಕೂಡ ಅವರ ಬೇರೆ ಬೇರೆ ಅಂಗಗಳು ಇರಬೇಕಾದ ಸ್ಥಾನದಲ್ಲಿ ಇದೆ ಅಂತಲೇ ಅನ್ಸಲ್ಲ ನನಗೆ. ಕಿಡ್ನಿ ಇರಬೇಕಾದಲ್ಲಿ ಇನ್ನೇನೋ ಇದೆ, ತಲೆ ಮೆದುಳು ಇರಬೇಕಾದ್ರಲ್ಲಿ ಇನ್ನೇನೋ ಇದೆ, ಹೃದಯ ಇರಬೇಕಲ್ಲ ಇನ್ನೇನೋ ಇದೆ, ಆತ್ಮ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅಂಗಾಂಗಗಳು ಕರೆಕ್ಟ್ ಕೆಲಸ ಮಾಡ್ತವೆಯೋ ಗೊತ್ತಿಲ್ಲ, ಯಾವ್ದು ಎಲ್ಲಿದೆಯೋ ಗೊತ್ತಿಲ್ಲ. ಸೊ ಇಡೀ ಈ ಲಾಕ್ಡೌನ್ ಒಂದು ಅತಿ ದೊಡ್ಡ ಪ್ರಹಸನ ಆಗೋಗ್ಬಿಟ್ಟಿದೆ ಈಗ. ಈಗ ನೀವು ಒಂದು ವಾರ ಲಾಕ್ಡೌನ್ ನಿಂತೋಗ್ಬಿಡುತ್ತೇನ್ರಿ? ಇಸ್ ಇದು ಒಂದೊಂದು ಸಲ ಒಂದೊಂದು ನಿಮ್ಗೆ ಗೊತ್ತಿದೆ. ಅಶೋಕ್ ಒಂದು ರೀತಿ ಹೇಳಿಕೆ ಕೊಡ್ತಾರೆ, ಸಿ ಎಮ್ ಒಂದು ರೀತಿ ಹೇಳಿಕೆ ಕೊಡ್ತಾರೆ. ಅಟ್ಲೀಸ್ಟ್ ಯಡಿಯೂರಪ್ಪನವ್ರು ಯಯಾತಿ ಕಾದಂಬರಿ ಯಾರು ಓದ್ತಾರೆ, ಅಶೋಕ್ ಕಿಶೋಕ್ ಎಲ್ಲ ಯಾವ ಕಾದಂಬರಿ ಓದ್ತಿದಾರೆ ಗೊತ್ತಿಲ್ಲ ಅಲ್ವಾ? ಇವತ್ತು ನೋಡ್ರೆ ಬಿ ಸಿ ಪಾಟೀಲ್ಗೂ ಏನೋ ಕ್ವಾರಂಟೈನಿಗೆ ಹೋಗಿದ್ದಾನೆ ಅವನು. ಅವನು ಸಿ ಟಿ ರವಿ ಎಲ್ಲೋ ಚಿಕ್ಕಮಗಳೂರಿನೆಲ್ಲ ಅವನು ಪ ತೋಟದ ಮನೇಲಿ ಇದ್ಕೊಂಡು ಯಾವುದೋ ಹೂ ಪಕ್ಕ ಹಾಕ್ಕೊಂಡು ನನಗೊಂದು ಸಲ ಪಾಸಿಟಿವ್ ಬಂದಿದೆ, ಒಂದು ಸಲ ನೆಗೆಟಿವ್ ಬಂದಿದೆ, ಹಾ ಹಾ ಅಂದ್ಕೊಂಡು ನಿಂತ್ಕೊಂಡು ಫೋಟೋ ಹಾಕ್ತಾ ಕೂತಿದ್ದಾರೆ.
ನನಗೆ ಅಲ್ಲಿ ಅನಿಸೋದು ಎಲ್ಲರೂ ಸೇರಿಕೊಂಡು ಸಿ ಎಂ ಅವರನ್ನ ಅಸಹಾಯಕರನ್ನಾಗಿ ಮಾಡಿದ್ರ ಅಂತ. ಯಾಕಂದ್ರೆ ಇವತ್ತು ಅವ್ರದ್ದೊಂದು ಸ್ಟೇಟ್ಮೆಂಟ್ ಇದೆ, ಜಿಲ್ಲೆಗಳಲ್ಲಿ ಆಯಾಯ ಡಿ ಸಿಗಳು ಏನು ಬೇಕು ನಿರ್ಧಾರ ಕೈಗೊಳ್ಳಿ, ನಾನೇನು ಹೇಳಲ್ಲ, ಅವ್ರು ಹೇಳಲ್ಲ, ಅವರು ವಿವೇಚನೆಗೆ ಬಿಟ್ಟಿದ್ದು ಅಂತ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ಪಾಪ ಅವರಿಗೆ ಈ ಒಂಥರ ಧರ್ಮ ಸಂಕಟದಲ್ಲಿ ಸಿಕ್ಕಾಕೊಂಡಂಗಾಗಿದೆಯಾ ಅವರಿಗೆ ಅಂತ?
ಇಲ್ಲ, ನನಗೇನು ಅವರು ಅಸಹಾಯಕರು ಧರ್ಮ ಸಂಕಟ ಅಂತ ಗೊತ್ತಾಗಲ್ಲ ಪಾಪ. ಅಂದರೆ ನಾನು ಇವತ್ತಿನ ದಿನ ಏನು ಮಾಡಬೇಕಿತ್ತು ಸರ್ಕಾರ ಅನ್ನೋದು ಹೇಳ್ತೀನಿ. ನಾನು ಸುಮ್ಮನೆ ಮಾತಾಡ್ಕೊಂಡು ಹೋಗೋದು ಬೇಡ. ಒಂದು ತಜ್ಞರ ಸಮಿತಿಯನ್ನು, ವಿಶೇಷ ಸಮಿತಿಯನ್ನು ಮಾಡಬೇಕಾಗಿತ್ತು, ರಾಜಕಾರಣಿಗಳು ಬಿಟ್ಬಿಟ್ಟು. ಇದೇ ರಾಮುಲು, ಅವರ ಆರೋಗ್ಯಕ್ಕೂ ರಾಮುಲುಗೂ ಸಂಬಂಧ ಇದೆಯೇ ಇಲ್ಲ ಗೊತ್ತಿಲ್ಲ, ಅವ್ರ ಸ್ವಂತ ಆರೋಗ್ಯ ಕಳ್ಕೊಂಡ್ರೆ ಕಾದ್ಕೊಂಡ್ರೆ ಸಾಕು, ಅವ್ರಿಗೆ ಬುದ್ಧಿ ಇದೆಯೋ ಇಲ್ಲ ನನಗೆ ಗೊತ್ತಿಲ್ಲ, ಅದೊಂಥರ ವಿಚಿತ್ರ ಕೇಸು ರಾಮುಲು. ಅವು ಇನ್ನೊಬ್ರು ಡಾಕ್ಟ್ರ್ ಸುಧಾಕರ್, ಅವ್ರದ್ದೇ ಒಂದು, ಅವ್ರು ಕಂಡ್ರೆ ಇವರು ಆಗಲ್ಲ, ಇವ್ರು ಕಂಡ್ರೆ ಅವ್ರಾಗಲ್ಲ. ಇವ್ರನ್ನೆಲ್ಲ ಬಿಟ್ಬಿಟ್ಟು ಒಂದು ತಜ್ಞರ ಸಮಿತಿಯನ್ನು, ವೈದ್ಯರಿಂದ ಹಿಡಿದು ಬೇರೆ ಬೇರೆ ಕ್ಷೇತ್ರದವರು ತಜ್ಞರ ಸಮಿತಿಯನ್ನು ಮಾಡಿ, ಅದರಲ್ಲಿ ಉದ್ಯಮಿಗಳ ಪ್ರತಿನಿಧಿಗಳು, ಬೇರೆ ಬೇರೆ ಕ್ಷೇತ್ರದ ಪ್ರತಿನಿಧಿಗಳಿರಲಿ, ಅವರು ತಜ್ಞರು ಚರ್ಚೆ ಮಾಡಿ ಸರ್ಕಾರಕ್ಕೆ ರೆಕಮೆಂಡ್ ರೆಕಮೆಂಡ್ ಮಾಡಬೇಕು ಅವಾಗ ಅವಾಗ ಲಾಕ್ಡೌನ್ ಅಗತ್ಯ ಇದೆಯೋ ಇಲ್ಲೋ. ಸೊ ವಿಶ್ವದಲ್ಲಿ ಎಲ್ಲೆಲ್ಲಿ ಲ್ಯಾಕ್ ಲಾಕ್ಡೌನ್ ಮಾಡಲಾಗಿದೆ ಅಲ್ಲಿ ಒಟ್ಟಾರೆ ಕೊರೋನಾ ಪ್ರಮಾಣ ಕಡಿಮೆ ಆಗಿದೆಯೋ ಇಲ್ವೋ, ಲಾಕ್ಡೌನ್ ಬಗ್ಗೆ ಬೇರೆಯವರು ಏನು ಹೇಳ್ತಾರೆ, ಲಾಕ್ಡೌನ್ ಪರಿಣಾಮಗಳೇನು, ಇದನ್ನು ಗಂಭೀರವಾಗಿ ಚರ್ಚೆ ಮಾಡಿ ಅದನ್ನು ಸರ್ಕಾರಕ್ಕೆ ರೆಕಮೆಂಡ್ ಮಾಡಬೇಕು. ಅಂಥ ಒಂದು ಸ್ಪೆಷಲ್ ಕಮಿಟಿ ಇರಬೇಕು. ರಾಜಕೀಯ ನಾಯಕತ್ವ ಅದ್ರ ಮೇಲೆ ತೀರ್ಮಾನ ತಗೋಬೇಕು. ನಿಮ್ಗೆ ಏನು ರೀ ಇವ್ರಿಗೆ ಗೊತ್ತು? ಈಗ ಬ ಯಡಿಯೂರಪ್ಪ, ಅಶೋಕ್, ಈಶ್ವರಪ್ಪ ಎಲ್ಲ ಕೂತ್ಕೊಂಡು ಕರೋನಾ ಸ್ಪ್ರೆಡ್ ಬಗ್ಗೆ ಏನು ಅರ್ಥ ಆಗುತ್ತೆ ಅವಕ್ಕೆ? ಅಧಿಕಾರ ಇದೆ, I can understand. ಸಾಂಕ್ರಾಮಿಕ ರೋಗದ ಬಗ್ಗೆ ಏನು ಗೊತ್ತು ಅವರಿಗೆ ಅಲ್ವಾ? ಕರೋನಾ ಬಗ್ಗೆ ಏನು ಗೊತ್ತು? ಸೊ ವಿಶ್ವದ ಬಗ್ಗೆ ಎಲ್ಲೆಲ್ಲಿ ಏನಾಗಿದೆ ಅನ್ನೋ ಮಾಹಿತಿಯನ್ನು ಸಂಗ್ರಹಿಸಿ ಅವರು ವರದಿ ಮಾಡಿಕೊಡ್ಬೇಕು. ರಾಜಕೀಯ ನಾಯಕತ್ವ ಒಂದು ತೀರ್ಮಾನ ತಗೋಬೇಕು ಅವರು ರೆಕಮೆಂಡ್ ಬಗ್ಗೆ. ಅದಾದರೆ ಸರಿ. ಇವತ್ತೆಲ್ಲ ನೋಡ್ತಿದ್ದೆ ಯಾರೋ ಕಾರ್ಪೊರೇಟರ್ನೂ ಸಭೆ ಕರಿಬೇಕಂತೆ. ಏನಿದೆ ಕಾರ್ಪೊರೇಷನ್ ಫಿಶ್ ಮಾರ್ಕೆಟ್ ಮಾಡೋಕ್ಕೆ ಹೊರಟಿದ್ದೀರೇನ್ರಿ ನೀವು? ಮಾರ್ಕೆಟ್ ಆಯಿತು ಅವ್ರದ್ದು ಒಂದು ಕಾರ್ಪೊರೇಟರ್ ನಮ್ಮನ್ನು ಬೆಂಗಳೂರ್ದು ಕರೀರಿ ಮಾತಾಡೋಣ ಅಂತ ಏನು ಗೊತ್ತಾಗುತ್ತೆ? ಎಲ್ಲ ನನಗೊಂದು ಕಾಸು ಖರ್ಚು ಮಾಡಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಬಂದ ಜನ ಇವರು. ಯಾವುದ್ರ ಬಗ್ಗೆ ಜ್ಞಾನ ತಿಳುವಳಿಕೆ ಇಲ್ದಿರೋರು. ಅವರು ಬಂದು ಕೂತ್ಕೊಂಡು ಡಿಸ್ಕಸ್ ಮಾಡಿಬಿಟ್ಟು ಲಾಕ್ಡೌನ್ ಬೇಕೋ ಬೇಡೋ ಅಂತ. ಒಂದು ಸಲ ಲಾಕ್ಡೌನ್ ಬೇಕು ಅಂತಾರೆ, ಒಂದು ಸಲ ಬೇಡ ಅಂತಾರೆ ಅಲ್ವಾ? ಈ ಸುರೇಶ್ ಕುಮಾರ್ದು ಎಸ್ ಎಲ್ ಸಿದು ಏನೋ ಮಹಾನ್ ಸಾಧನೆ ಅಂದರು, ಈಗೇನೋ ವರದಿ ಬರ್ತಿದೆ ಎಷ್ಟೋ ಮಕ್ಕಳನ್ನ ಕ್ವಾರಂಟೈನ್ ಇಡಲಾಗಿದೆ, ಸ್ಪ್ರೆಡ್ ಆಗಿದೆ ಅಂತ. ಅದ್ರ ಬಗ್ಗೆ ಯಾರೂ ಮಾತಾಡಲ್ಲ, ಮಾಧ್ಯಮಗಳು ಮಾತಾಡಲ್ಲ. ಒಂದು ವರ್ಷ ಹೋಗೇ ಬಿಡುತ್ತೆ, ನಾನೇನೋ ಮಹಾನ್ ಸಾಧನೆ ಮಾಡಿದೆ ಅಂತ. ಇವತ್ತು ನೋಡಿದರೆ ಏನೋ ಮೌಲ್ಯಮಾಪನ ಮಾಡ್ತಾರೆ ಅಂತ ಹೇಳಿದ್ರೆ ಇವತ್ತು ನೋಡ್ರಿ ಇಲ್ಲ ಅಂತ. ಹುಚ್ಚರು ಕಣ್ರಿ. ತುಗ್ಲಕ್ ಅಂತ ಹೇಳಲ್ಲ ನಾನು, ತುಗ್ಲಕ್ ಪಾಪ ಆಂತರಿಕೂ ಭಾಳ ಬುದ್ಧಿವಂತ ಇಲ್ಲಿ ತುಗ್ಲಕ್ ದರ್ಬಾರ್ ಅಂತ ನಮ್ಮಲ್ಲಿ ಒಂದು ಮಾತಿದೆ. ಯಾಕೆ ಅವನು ಅವನ ರಾಜಧಾನಿಯನ್ನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಬದಲಿಸ್ದ ದೆಹಲಿಯಿಂದ ಇದಕ್ಕೆ ಅಂತ. ಅದಕ್ಕೆ ಇದಕ್ಕೆ ತುಗ್ಲಕ್ ಅಂದ್ರೆ ತುಗ್ಲಕ್ರಿ ಮಾಡೋ ಅವಮಾನ ಇದು. ಒಂದು ಒಂದು ಸರ್ಕಾರಕ್ಕೆ ಇಸಿ ತಜ್ಞರನ್ನು ನೇಮಿಸಿ ಕಮಿಟಿ ಮಾಡಿ ಅವ್ರ ಅಭಿಪ್ರಾಯ ತಗೊಂಡು ಮಾಡಬೇಕು ಹೊರತು ಇದ್ರ ಬಗ್ಗೆ ಯಾರಪ್ಪ ಅಶೋಕು ಎಕ್ಸ್ಪರ್ಟು, ಸಿ ಟಿ ರವಿ ಅಂತವ್ರು ಎಕ್ಸ್ಪರ್ಟು, ಯಡಿಯೂರಪ್ಪ ಎಕ್ಸ್ಪರ್ಟು ಸಾಂಕ್ರಾಮಿಕ ರೋಗದ್ದು, ಈಶ್ವರಪ್ಪ ಎಕ್ಸ್ಪರ್ಟು, ಇವರು ಸಲಹೆ ಕೊಡ್ತಾರೆ, ಕ್ಯಾಬಿನೆಟ್ಲಲ್ಲಿ ಮಾಡ್ತಾರೆ. ದೊಡ್ಡ ನಮಸ್ಕಾರ ಕಣ್ರಿ ಇವರಿಗೊಂದು ಅತಿ ದೊಡ್ಡ ನಮಸ್ಕಾರ.
ಇಲ್ಲಿ ಲಾಕ್ಡೌನ್ನಿಂದ ಈಗಾಗಲೇ ಆರ್ಥಿಕತೆ ಎಷ್ಟು ಹೊಡೆಸ್ಕೊಂಡಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಇಂಥದ್ರಲ್ಲಿ ದುಡ್ಡು ಮಾಡಿಕೊಳ್ಳೋ ಸಲುವಾಗಿಯೇ ಒಂದು ಏನೋ ವ್ಯವಸ್ಥೆ ಇಲ್ಲಿ ಪ್ರಯತ್ನ ನಡೀತಾ ಇರುವಂಥದ್ದು. ಇದರ ಮಧ್ಯೆ ಪೂರ್ತಿ ಒಂದು ಕಡೆ ಕೊರೋನಾ ವೈರಸ್ನಿಂದ, ಇನ್ನೊಂದು ಕಡೆ ಆರ್ಥಿಕತೆಯ ಕುಸಿತದಿಂದ ನಷ್ಟ ತೊಂದರೆ ಅನುಭವಿಸ್ತಾ ಇರೋದು, ಪ್ರಾಣ ಪಣಕ್ಕಿಟ್ಟಂಗೆ ಹೋರಾಡ್ತಾ ಇರೋದು ಜನಸಾಮಾನ್ಯರು ಮಾತ್ರ ಅನ್ಸುತ್ತೆ, ಬಡವರು ಮಾತ್ರ ಅನ್ಸುತ್ತೆ. ಅದು ಇವರ ತಲೆಗೆ ಹೋಗ್ತಾ ಇಲ್ಲ.
ನಾ ಇವರಿಗೆ ಸೀರಿಯಸ್, ನಾನು ಇವತ್ತೊಂದು ವರದಿ ನೋಡ್ತಾ ಇದ್ದೆ. ಸೊ ಬೆಂಗಳೂರಿನಲ್ಲೇ ಪ್ರತಿಶತ ಮೂವತ್ತರಿಂದ ನಲವತ್ತಷ್ಟು ಹೋಟ್ಲ್ಗಳು ಮಾರಾಟ ಆಗೋ ಚಾನ್ಸಸ್ ಇವೆ ಅಂತ. ಹೋಟೆಲ್ ನಡ್ಸೋಕ್ಕಾಗ್ತಾಯಿಲ್ಲ. ನಾನೊಂದು ಉದಾಹರಣೆಗೆ ಹೇಳಿದ್ದು, ಉದ್ಯಮಗಳೆಲ್ಲ ನಾಶ ಆಗ್ತಿವೆ, ಅವ್ರಿಗೆ ಯಾರೂ ಹೆಲ್ಪ್ ಮಾಡೋರಿಲ್ಲ. ಇನ್ನು ಮತ್ತೆ ಎಕಾನಮಿ ಯಾವಾಗ ಮೇಲೆ ಬರುತ್ತೋ ಗೊತ್ತಿಲ್ಲ, ಜನರ ಕೈಲಿ ದುಡ್ಡಿಲ್ಲ.
ನೀವು ಈಗ ಮತ್ತೆ ನೀವು ಇನ್ನೊಂದು ಸಲ ಈ ಲಾಕ್ಡೌನ್ ಈಗ ಒಂದು ವಾರ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಎಲ್ಲ ಜನ ಮುಳುಗೇ ಹೋದರು. ನಿಮ್ಗೆ ಅನುಮಾನನೇ ಬೇಕಾಗಿಲ್ಲ, ಯಾರಿಗೂ ದುಡ್ಡಿರಲ್ಲ. ಆ ಸಿಚುವೇಶನ್ ನಿರ್ಮಾಣ ಆಗಿದೆ. ಬಟ್ ಇದಕ್ಕೆ ಪರ್ಯಾಯ ಏನೋ, ಆರ್ಥಿಕತೆ ಪುನರುಜ್ಜೀವನಕ್ಕೆ ಏನು ಮಾಡೋಕೆ ಆ ಬಗ್ಗೆನೂ ಯೋಚನೆ ಮಾಡ್ತಿಲ್ಲ. ಸಾಂಕ್ರಾಮಿಕ ರೋಗ ಹ್ಯಾಗೆ ಹರಡುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಡಬ್ಲ್ಯೂ ಎಚ್ ಒ ಆವಾಗ ಆವಾಗ ಒಂದೊಂದು ಹೇಳಿಕೆಗಳನ್ನ ಕೊಡ್ತಿದೆ. ಮೊದಲೇ ಫಿಸಿಕಲ್ ಡಿಸ್ಟೆನ್ಸು ಅಂದರು ನಂತರ ಈಗ ಗಾಳೀಲಿ ಬರುತ್ತೆ, ಗಾಳೀಲಿ ಬಂತು ಅಂದ್ರೆ ಮುಗ್ದೇ ಹೋಯ್ತು ಕತೆ ಅಲ್ವಾ? ಏನು ಮಾಡೋಕ್ಕಾಗಲ್ಲ ನೀವು. ನಮಗೆ ಮೊದಲೇ ಸ್ಯಾನಿಟೈಸೇಷನ್ ಏನು ಅಂತ ಗೊತ್ತಿಲ್ಲ. ಸ್ಯಾನಿಟೈಸರ್ ನಾವು ಮನೇಲಿ ಇಟ್ಕೊಳ್ಳಲ್ಲ, ನಾವು ಮುಖನೂ ತೊಳೆಯಲ್ಲ, ಕೆಳಗಡೆನೂ ತೊಳೆಯಲ್ಲ. ಕೆಟ್ಟ ಜನ ನಮ್ಗೆ, ನಮ್ಗೆ ಇದೇ ಇಲ್ಲ. ಮುಖನೂ ತೊಳೆಯಲ್ಲ, ಏನು ತೊಳೆಯಲ್ಲ, ಕೈ ತೊಳೆಯಲ್ಲ ಅಲ್ವಾ? ಸ್ವಚ್ಛತೆಯ ಜ್ಞಾನ ಇಲ್ಲ ನಮಗೆ, ಏನೂ ಇಲ್ಲ. ಅದ್ರ ಜೊತೆಗೆ ಇನ್ನೊಂದು ಕಡೆ ಪೂಜೆ ಮಾಡೋರು ಪೂಜೆ ಮಾಡ್ತಾರೆ, ದೇವಸ್ಥಾನಗಳಿಗೆ ಹೋಗೋರು ಹೋಗ್ತಾರೆ, ಬರೋರು ಬರ್ತಾರೆ, ಸಾರ್ವಜನಿಕ ಸ್ಥಳದಲ್ಲಿ ಸಿಗ್ತಾರೆ, ಮಾತಾಡೋರು ಮಾತಾಡ್ತಾರೆ. ರೋಗ, ಸಾಂಕ್ರಾಮಿಕ ರೋಗ ಸ್ಪ್ರೆಡ್ ಆಗೋದಕ್ಕೆ ಏನೇನು ಬೇಕೋ ಮಾಡಿ. ಬಟ್ ಇದು ಒಂದು ದೊಡ್ಡ ಹುಚ್ಚಿರಸಂತೆ.
ಸರ್ಕಾರ ತುಂಬ ವಿವೇಚನೆಯಿಂದ ಸಮನ್ವಯತೆಯಿಂದ ಕೆಲಸ ಮಾಡಬೇಕಾದ ಟೈಮ್ ಇದಾಗಿತ್ತು, ಆದರೆ ಸರ್ಕಾರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ಇದು ಎಂಥ ಹುಚ್ಚರ ಸಾಮ್ರಾಜ್ಯ ಆಗೋಯ್ತು ಕಣ್ರಿ. ನಮಗೆ ತಲೆ ಬುದ್ಧಿ ಇಲ್ಲ. ನಾನು ಮೊದಲು ಹೇಳಿದಾಗೆ ನಮಗೆ ಯಾವ್ಯಾವ ಅಂಗಿರಬೇಕೋ ಅಲ್ಲಿ ಅಂಗ ಅಲ್ಲಿ ಇಲ್ಲ. ಸರ್ಕಾರಕ್ಕೂ ಹಾಗೆ ಆಗಿದೆ. ಸರ್ಕಾರಕ್ಕೂ ಆತ್ಮನೂ ಇಲ್ಲ, ಹೃದಯನೂ ಇಲ್ಲ, ಬುದ್ಧಿನೂ ಇಲ್ಲ, ಕಿಡ್ನಿನೂ ಇಲ್ಲ, ಕಾಲು ಇಲ್ಲ, ಕೈಯೂ ಇಲ್ಲ, ಏನೂ ಇಲ್ಲ. ಎಲ್ಲ ಕುತ್ಕೊಂಡು ಮುಖ್ಯಮಂತ್ರಿಗಳ ಟೈಪ್ ಯಾತಿ ಓದ್ಬೇಕಷ್ಟೆ ಅಲ್ವಾ? ವಯಸ್ಸಾದ್ಮೇಲೆ ಹೇಗೆ ವಾಪಸ್ ಯೌವನ ತಗೊಳ್ಳೋದು ಏನಿದೆ ನಮಗೆಲ್ಲ ಯಯಾತಿ ಕಾಡೋದಷ್ಟೇ. ಎನಿವೇ, ಇದಾಗಿತ್ತು ಇವತ್ತಿನ SUDDI SAMVADA. ಮತ್ತೆ ನಾನು ಗೌಡರು ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.